ಹೇಗಿದ್ದೀರಾ ಇಬ್ರು?
ಚೆನ್ನಾಗಿದೆ.
ಎಷ್ಟ್ ಸತಿ ಕೇಳ್ತೀರಾ ಸರ್ ಹೇಗಿದ್ದೀರಾ ಇಬ್ರು?
ಒಳ್ಳೆಯವರು ಡಾಕ್ಟ್ರ್ ಕೇಳಂಗೆ ಕೇಳ್ತಾರಲ್ವಾ, ಹೇಗಿದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ ಡಾಕ್ಟ್ರ್ ಕೇಳಂಗೆ.
ಇವಾಗ ಸುಧಾರಿಸ್ಕೊಳ್ತಾ ಇದೀವಿ ಸರ್, ಇಷ್ಟು ದಿವಸ ಹುಷಾರಿರ್ಲಿಲ್ಲ.
ಎಷ್ಟು ದಿನ ಆ್ಯಕ್ಚುಲಿ ಸಿನಿಮಾ ರಿಲೀಸು ಟೆನ್ಷನ್ನು ಎಲ್ಲ ಇತ್ತು, ಹೆಂಗೆ ರಿಸೀವ್ ಮಾಡ್ತಾರೆ ಅಂತ.
ಸುಮ್ಮನೆ ಹಿಡ್ದೆ.
ಇವಾಗ ರಿಸೀವ್ ಮಾಡಿರೋದು ಖುಷಿ ಇದೆ. ಹಿಂಗೆ ಮುಂದೆ ಕರ್ಕೊಂಡು ಹೋಗ್ಲಿ, ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆನೂ ಇದೆ.
ಆ್ಯಕ್ಚುಲಿ ನನಗೊಂದು ಡೌಟ್ ಅವಾಗಲೇ ಇತ್ತು, ಬಟ್ ಮರ್ತ್ಬಿಟ್ಟೆ.
ಹಾಂ,
ಹ್ಮ್
ಈಗ ಅವ್ರ ಎಂಗೇಜ್ಮೆಂಟ್ ಅಷ್ಟೇ ಅಲ್ವಾ ಆಗಿದ್ದಿದ್ದು, ಮದುವೆ ಆಗೋದಾಯ್ತಲ್ವಾ ನೀವು?
ಸಿನಿಮಾದಲ್ಲ ಅದು ನಮ್ಮ ಪ್ರೊಡ್ಯೂಸರು ಓಕೆ ಅಂದರೆ ಇನ್ನೊಂದು ಪಾರ್ಟಲ್ಲಿ ಮದುವೆ ಆಗ್ಬೋದು.
ಹಾಂ
ನೆಕ್ಸ್ಟ್ ಪಾರ್ಟಲ್ಲಿ
ಹಾಂ,
ಅಲ್ವಾ ಮೇಡಮ್?
ತೋರ್ಸೋಣ ಅದೆಲ್ಲ ಏನಾಯ್ತು ಅಂತ.
ಹೌದಲ್ವಾ, ಅವರೇ ಬರ್ಬೋದಾಯ್ತು.
ಹೌದು, ಆ್ಯಕ್ಚುಲಿ ಕೊನೆಯಲ್ಲಿ ಅದು ಓಪನ್ ಎಂಡೆಡ್ ಕ್ಲೈಮ್ಯಾಕ್ಸ್ ಇದೆ
ಹಾಂ,
ಅದಕ್ಕೆ ಓಪನ್
ನಮ್ಮದು.
ಪಾರ್ಟ್ ಟೂ ಮಾಡ್ಬೋದು.
ಇಟ್ಟಿರೋದು. ಅದಕ್ಕೆ ನಾನು ಸತ್ತಿಲ್ಲ, ಅವ್ರನ್ನೂ ಸಾಯಿಸಿಲ್ಲ.
ಸೊ <laughs>
ಹೌದು. ಸೊ ಎಷ್ಟು ಖುಷಿ ಇದೆ ಈ ಒಂದು ಒಳ್ಳೆ ರೆಸ್ಪಾನ್ಸ್ ನೋಡಿ, ಥಿಯೇಟ್ರದೆಲ್ಲ ಎಲ್ಲ ಕಡೆ ಯೆಲ್ಲೋ ಕಲರ್ ನೋಡಿ, ಸೊ ಫೀಲ್ ಆಗ್ತಿದೆ ಚೆನ್ನಾಗಿ, ಒಳ್ಳೆ ರೆಸ್ಪಾನ್ಸ್ ಇದೆ. First direction
twenty five days ಮುಟ್ಲಿ, ಹಾಗೆ ಆಮೇಲಿಂದ ಹೋಗಲಿ. ಸೊ ಎವ್ರಿ ಅಂದರೆ ನಮಗೆ ಪ್ರತಿ ಒಂದು ಮೈಲ್ ಸ್ಟೋನೂ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ವೀಕ್ ಫಸ್ಟ್ ವೀಕೆಂಡ್ ಅಷ್ಟೇ ಮುಖ್ಯ ಆಗಿತ್ತು, ಇವಾಗ ಸೆಕೆಂಡ್ ವೀಕೆಂಡ್ ಅಷ್ಟೇ ಮುಖ್ಯ ಆಗಿತ್ತು, ಥರ್ಡ್ ವೀಕೆಂಡಿಗೆ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಮುಂದೆ ಹೋಗ್ತಾ ಇರಲಿ, ಇನ್ನೂ ಜನ ಇಷ್ಟಪಡಲಿ, ನಮ್ಮ ಸಿನಿಮಾ ಗೆಲ್ಲಿ.
ಆ್ಯಂಡ್ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋದೊಂದು ಎಂಡಿಂಗ್ ಕೊಟ್ಟಿದ್ದೀರಾ.
ಹ್ಞೂ
ಸೊ ರಾಜ್ಕುಮಾರ್ ಅಣ್ಣವ್ರನ್ನ ಕರ್ಸಿದ್ದೀರಾ, ಅದೊಂಥರ ಎಲ್ಲರಿಗೂ ಕನೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಆ ಒಂದು ಸೀನ್ಗೆ ತುಂಬ ಜನ ಕನೆಕ್ಟ್ ಆಗಿದ್ದಾರೆ ಆ್ಯಕ್ಚುಲಿ ಕಂಪ್ಲೀಟ್
ಹೌದೌದು ಹೌದು. ಅದು ಭಾಳ ಖುಷಿ ಇದೆ. ಅದು ಅವ್ರು ರೀಚ್ ಆಗಬೇಕು ಅಂತಲೇ ಆ ಸೀನ್ ಮಾ ಇರಲಿಲ್ಲ ಅಂದರೆ ಫುಲ್ಫಿಲ್ ಆಗ್ತಾ ಇರಲಿಲ್ಲ ಸಿನಿಮಾ. ಅದಕ್ಕೇ ಮುಂಚೆಯಿಂದನೂ ರಾಜ್ಕುಮಾರ್ ಅವ್ರ ಸರ್ನ ಅಣ್ಣವರು ಅವರು ಬರ್ತಾ ಬಂದು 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 ಈ ಏನಕ್ಕೆ ಇವರು ಸ್ಟಾರ್ಟಿಂಗ್ ನೋಡಿದವ್ರು ಏನಂದರು, ಸುಮ್ಮನೆ ಯೂಸ್ ಮಾಡೋದಕ್ಕೋಸ್ಕರ ಫೋಟೋ ಹಾಕಿದ್ದಾನೆ ಅಂತ ಅಂದ್ಕೊಂಡ್ರು. ಸೆಕೆಂಡ್ ಸೀನಲ್ಲಿ ಇದ್ಯಾಕೆ ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ಕತೆ ಒಳಗಡೆ ಯಾವಾಗ ಇಂಟರ್ವೆಲ್ ಬ್ಲಾಕಲ್ಲಿ ಅವರು ಮಾತಾಡಿದಾಗ ಅದು ಇದಾಗುತ್ತಲ್ಲ, ಅಲ್ಲಿಂದ ನೆಕ್ಸ್ಟಿಂದ ಅವರು ಒಂದು ಕತೆ ಒಂದು ಪಾರ್ಟ್ ಆದ್ದರಿಂದ ಆ ಎಂಡಲ್ಲಿ ಇಷ್ಟು ನೋಡಿ ಅಣ್ಣವ್ರು ಏನು ರಿಯಾಕ್ಟ್ ಮಾಡಲಿಲ್ವ ಅಂತ ಆಡಿಯನ್ಸ್ ಕೇಳ್ತಾರಲ್ವ, ಅದಕ್ಕೋಸ್ಕರ ಆ ಸೀನ್ ಮಾಡಿದ್ರು.
ಪಾತ್ರನೇ. ಸೊ ಸೊ ಎಷ್ಟು ಥಿಯೇಟ್ರ್ ಇದೆ ಸರ್ ಈಗ ಆ್ಯಕ್ಚುಲಿ, ಈಗ ಹೆಂಗೆ ರನ್ ಆಗ್ತಿದೆ?
ಇವಾಗ ಥಿಯೇಟ್ರ್ ಲಿಸ್ಟ್ ಈ ವೀಕ್ದು ನಾನು ತಗೊಂಡಿಲ್ಲ, ಇದೇ ಒಂದು ತರ್ಟಿ ಪ್ಲಸ್ ಮೇಲೆ ಏನೋ ಹೋಗ್ತಾ.
ಹ್ಞೂ ತರ್ಟಿ ಪ್ಲಸ್ ಮೇಲಿದೆ.
ಹಾಂ ಹಾಂ
ಓಕೆ, ಏನಕ್ಕೆ ನೆಕ್ಸ್ಟ್ ವೀಕಲ್ಲಿ ಒಂದು ಬೇರೆ ಸಿನಿಮಾ ಬರ್ತಾ ಇದೆ.
ಹ್ಞೂ
ಸೊ ಏನೋ ಪ್ರಾಬ್ಲಮ್ ಆಗಿಲ್ವಾ ಕನ್ನಡ ಸಿನಿಮಾಗಳಿಗೆ ಅದರಿಂದ ಏನಾದರೂ ಅಂತ?
ಅದು ನನಗೆ ಗೊತ್ತಿಲ್ಲ. ಇವತ್ತು ವೆಡ್ನೆಸ್ಡೇ ಇದೆ, ನಾಳೆ ಗೊತ್ತಾಗುತ್ತೆ.
ಹಾಂ
ನಾಳೆ ಶೋ ಹಾಕಿ.
ಬೇರೆ ಲ್ಯಾಂಗ್ವೇಜ್ ಸಿನಿಮಾ
ಹೌದು ಹೌದು,
ಹಾಂ,
ಬರ್ತಾ ಇದೆಯಾ?
ದೇವರ ಅಂತ ಒಂದು ಸಿನಿಮಾ ಬರ್ತದೆ,
ಅಂದರೆ ಅದು ಬಂದ್ರೂ ನಮ್ಮ ಕನ್ನಡ ಸಿನಿಮಾ ಚೆನ್ನಾಗಿ ಹೋಗ್ತಾ ಇರೋದನ್ನ ಏನು ತೆಗಿಯಲ್ಲ, ಶೋ
ಓ ಹೌದಲ್ಲ, ಹೌದು.
ಏನು ಪ್ರಾಬ್ಲಮ್?
ಅಂತೂ ಉಳ್ಸೇ ಉಳಿಸ್ತಾರೆ, ಆ ನಂಬಿಕೆ ಇದೆ ನನಗೆ.
ಓಕೆ, ಇನ್ನು ಆ್ಯಕ್ಚುಲಿ ಕಲೆಕ್ಷನ್ ಬಗ್ಗೆ ಯಾವಾಗಲೇ ಹೇಳಲ್ಲ ಅಂದರೆ, ಬಟ್ ಇನ್ನೊಂದ್ಸಲ ಹೇಳಲ್ಲ ಅಂತ ಹೇಳ್ಬಿಡಿ.
ಹ್ಞೂ ಕಲೆಕ್ಷನ್ ಬಗ್ಗೆ ಹೇಳಲ್ಲ, ಅದು ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳೋಕ್ಕೆ.
ಕಲೆಕ್ಷನ್ ಬಗ್ಗೆ ಹೇಳ್ಬೇಕಾ? ಎಲ್ಲಿ ನಮ್ಮ ಪ್ರೊಡ್ಯೂಸರ್ ಅಲ್ಲಿ ಕೂತಿದ್ದಾರೆ ನೋಡಿ ಪ್ರೊಡ್ಯೂಸರು,
ಅವರಲ್ಲಿದ್ದಾರೆ, ಹಾಂ, ಅವ್ರನ್ನ
ಓಕೆ,
ಅವ್ರ ಹತ್ರ ಕೇಳಿ.
ಕೇಳಿದ್ರೆ ಬೆಟರ್, ಕೇಳಿದ್ರೆ better.
Okay, thank you thank you thank
so thank you thank you so much, all the best ನಿಮಗೆ,
Thank you
you thank you.
ಒಳ್ಳೇದಾಗಲಿ.
thank you thank you.